Hi friends, welcome back to Vijju cooks and vlogs. Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಎಲ್ಲರಿಗೂ ರಾಮನವಮಿಯ ಶುಭಾಶಯಗಳು. ಇವತ್ತೇನು ವಿಶೇಷ ಅಂತ ಎಲ್ಲ ಗೊತ್ತಾಯ್ತಲ್ಲ ನಿಮಗೆ. ರಾಮನವಮಿ, ಶ್ರೀರಾಮಚಂದ್ರ ಎಲ್ಲರಿಗೂ ಒಳ್ಳೇದು ಮಾಡಲಿ, ಆರೋಗ್ಯ, ಆಯಸ್ಸು, ವಿದ್ಯೆ ಬುದ್ಧಿ ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಂತೀನಿ. ಈಗ ನೋಡಿ ಫ್ರೆಂಡ್ಸ್, ಮನೆಗೆಲ್ಲ ಪೂಜೆ ಮುಗ್ಸ್ಕೊಂಡು ಇಲ್ಲಿ ನಮ್ಮ ಏರಿಯಾದಾಗ ಆಂಜನೇಯ ದೇವಸ್ಥಾನ ಐತೆ, ಅಲ್ಲಿಗೆ ಬಂದಿದ್ದೀವಿ. ಇದೆಲ್ಲ ಟೀಮ್, ಇದು ಮಹಿಳಾ ಟೀಮ್ ಇದೆಲ್ಲ. ಆಂಜನೇಯ ಗುಡಿಯಾಗ ಕೋಸಂಬರಿ ಪಾನಕ ಮಾಡ್ತಾ ಇದ್ದೀವಿ ಎಲ್ಲರೂ ಕೂಡಿ. ನೋಡಿ ಎಷ್ಟು ಎಂಜಾಯ್ ಮಾಡ್ತಾ ಇದೀವಿ ನೋಡಿ ಫ್ರೆಂಡ್ಸ್.
ಅಲ್ಲ, ಹೆಂಗೆ ತೋರಿಸ್ಬೇಕಮ್ಮಿ?
ಹಾ, ಸಾಕು. ಹಿಂಗೆ ತಗೋ, ಕರೆಕ್ಟ್ ಆಕೈತೆ.
ತಡಿವಾ, ಇದು ಕವರ್ ಆಗಲ್ಲ.
ನೀ ಮಾಡಿ ಅಲ್ಲಿ ಅಲ್ಲಿ ಮಾಡ ಮಟ್ಟ ಮರ ಯಾಕೆ ತಿಂತಿ? ಮಾಡೋ ಮಟ್ಟ ಸ್ವಲ್ಪ ಸಮಾಧಾನ ಇರ್ಬೇಕು.
ಏ, ಕರೆಕ್ಟ್ ಮಾಡು.
ಮಾಡ.
ಇಲ್ಲಿ ಕೋಸಂಬರಿ.
ನೋಡು ಮತ್ತೆ.
ಬರ್ರಿ ಬರ್ರಿ.
ಮಾಡೋ ಮಟ್ಟ.
ಏ, ಫೋಟೋ ಹೊಡಿಬೇಕಾ, ವಿಡಿಯೋ ಮಾಡ್ಬೇಕಾ?
ಫೋಟೋ ಬೇಡ, ಅಲ್ಲಿ ನಾವು ಮಾತಾಡ್ತಾವ.
ವಿಡಿಯೋ ಮಾಡ್ಬೇಕಾ?
ಅಲ್ಲಿ ನೀವು ಮಾತಾಡ್ತೀರಿ.
ವಿಡಿಯೋ ಮಾಡ್ಬೇಕಾ?
ಫೋಟೋ ಫೋಟೋ
ಫೋಟೋ ಫಸ್ಟ್, ಆಮೇಲೆ ವಿಡಿಯೋ. ತಡ್ರಂದ್ರ.
ಜೈ
ಫೋಟೋ ಆತೀಗ, ಫೋಟೋ ಆತ.
ವಿಡಿಯೋ.
ತಡಿ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ತಡಿ.
ಏ, ಕಾಣ್ತದೇನು ಕೋಸಂಬರಿ?
ಹಾ, ಸ್ಟಾರ್ಟ್ ಮಾಡೇನಿ.
ಒಂದು ಕಟ್.
ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಒಂದ ತಗೋರಿ, ದೊಡ್ಡದ.
ಕೋಸಂಬರಿ ಬರ್ತಲ್ಲ.
ಮುಗೀತಿಲ್ಲ.
ಕೆಳಗ್ ಕಟ್ರಿ ಬೇಕಾರೆ, ಮ್ಯಾಕ್ ಕಟ್ರಿ. ತಳಗ ಇರ್ಲಿ ಚಂದ. ಕೆಳಗ್ ಕಟ್ರಿ ಟೀಚರ್, ಕೆಳಗ್ ಕಟ್ರಿ. ಕೆಳಗ ಕಟ್ರಿ, ಅದ್ರ ಡಿಸೈನ್ ಚಂದ ಕಾಣ್ತೈತಿ.
ಇಲ್ಲೇ ಇಲ್ಲೇ ಉಂಡೆ ಹಾಕ್ಬಿಡ್ರಿ.
ಏ, ಅಲ್ಲಿ ಬೇಡ್ರಿ.
ಅಲ್ಲ ಅತ್ತೆ, ಇಲ್ರಿ, ಇದು ಚಂದ ಕಾಣೋದಿಲ್ಲ. ಹಂಗ್ ಕಟ್ರ ಹಿಂಗ ಕಟ್ರಿ. ಹಿಂಗ ನಾ ಕಟ್ಟೇನಲ್ಲ, ಒಂದ್ ಇದನ್ನ ಹಾಕ್ಬಿಡ್ರಿ ಅದಕ್ಕೆ.
ಇನ್ನೊಂದು ಸರ್ಗಂಟ್.
ಬ್ಯಾಡ ಬ್ಯಾಡ್ರಿ.
ಅಲ್ಲೇ ತಳಗ ಹಾಕಿ.
ಜೈ ಹಾ ಹಾ ಇಲ್ಲ ಆತ್ ನೋಡ್ರಿ ಇಲ್ಲಿ.
ಜಗ್ಗು ಹಂಗ ಹಾಕ್ರಿ.
ಅಂದ್ರೆ ಬಿಚ್ಚ ಬಿಡುಬಾರ್ದು, ಬಿಚ್ಚ ಬಿಡೋದು.
ಅದು ಹಂಗೆ ರೀ. ಅದು ಹಂಗೆ ರೀ. ಅದನ್ನ ಹಂಗೆ.
ಟೀಚರ್, ಇದನ್ನ ಬಿಚ್ಚಿ ಇದಕ್ಕೆ ಕಟ್ರಿ, ಇದಕ್ಕೆ ಇದಕ್ಕೆ.
ಅವು
ಇದಾದ್ರೆ ಕರೆಕ್ಟ್ ಆಕೈತಲ್ಲ.
ಇದು ಬಿಗಿ ಐತೆ ಅದು.
ರವಿಯವರೇ, ಅದು ಕಾಯಿ ಒಂದು ತೊಗೊಂಬಂದ್ಬಿಡೋಣ ಬರ್ರಿ ಮ್ಯಾಲ ಹೋಗಿ.
ಈ ಕಾಯಿಗೆ ಇದನ್ನ ಹಾಕ್ಬೇಕಂದ್ರೆ ತೆಂಗಿನಕಾಯಿ ತಂದ್ಮ್ಯಾಗ ಅದಕ್ಕೆ ಹಾಕಿ ಕಟ್ಬಿಡ್ರಿ.
ಅದ್ರಾಗ ಇಟ್ಟು ಬಿಡ್ರಿ ತಟ್ಲಾಗ.
ಅಲ್ಲಿ ಇಟ್ರಿ ಮುಂದೆ ಹಂಗ.
ಆಮೇಲೆ ಚಂದ ಆಗ್ತೈತೆ ಹುಲಿ ಎಳಿಗೆ.
ಹಾಂ, ಇಲ್ಲಿ ತಗೋ.
ಹೂವ
ಅಲ್ಲಲ್ಲ, ಆ ಇದ್ರದ್ದು ತೋರಣ ಇರ್ತದಲ್ಲ, ಅದನ್ನ
ತೋರಣ ಬಿಳಿದೈತಲ್ಲ ಆಯ್ತ.
ಯವ್ವ ಬಿಳಿ ಏ ಆವಲ್ಲ ಬಿಳಿ ಮಾಲಿ ಬಿಳಿ ಮಾಲಿದವ್ರು ಯಾರ? ಹಾ, ಅವನ ಸುತ್ತನು.
ಅದನ್ನ
ಪ್ಲಾಸ್ಟಿಕ್
ಹಾ, ಚೆಂಡು ಹೂವಿಂದನ ಅದನ್ನ ಅಂತ.
ಪ್ಲಾಸ್ಟಿಕ್
ಅಯ್ಯೋ, ಒಂದು ಎಳೆಯೋದು ಅದಾವಲ್ರಿ ನಾವು.
ಒಂದ್ ಎಲಿ
ಇದು ಸ್ವಲ್ಪ ಲೂಸ್ ಮಾಡ್ರಿ, ಭಾಳ ಎಳ್ದಂಗ ಐತಿ.
ಇವೆಲ್ಲ ಹಾಕೋದು ಅವ್ರದ್ದು ಟೀಚರ್ ಅವರು.
ಇದಾಗೈತೆ ನೋಡ್ರಿ.
ಹಾ, ಇದು
ತೊಂಬರಂದು ಇಲ್ಲೇ ಪೊಲೀಸ್ ಬಿಡ್ತಿದ್ವಿ. ಟೈಮ್.
ಕರೆಕ್ಟ್.
ನೀವು ಹೋಗ್ರಿ, ನಾವ ನಾವು ಸಿಗರೇಟ್ ಹೊಡ್ಕೊಂಬರ.
ಹಾ ಸರಿ.
ಇಲ್ಲಿ ರೆಡಿ ಅದ, ಕೊಂಟಾಕ ಹೋಗ್ರಿ.
ಬರ್ತೇನೆ.
ಹೋಗ್ರಿ.
ನಾವು
ಸುಜಿ ನಮ್ಮ ಅಕ್ಕ ಎಲ್ಲ ತಗೊಂಡ್ ಬೇಕಾದ್ರೆ ಕಟ್ಟಿ ಕೊಂಡು ಇಲ್ಲಿ ಹಾಸಾಕ್ ಬೇಕಂದ್ರೆ ನಿಮ್ದು ಅಲ್ಲಿ ಬೇಕಾದ್ರೆ ಗಾಡಿಗೆ ಈ ಆಂಟಿಗಳಿಗೆ ತಂದು ಕೊಡ.
ಅದ ಅದು ಈಗಲ್ಲ, ಮೊದ್ಲು ಇದು ಮಾಡೋಣ.
ಈ ಕಾಯಿ.
ಅಲ್ಲ, ಅಕ್ಷತೆ ಕಾಳು ಅಲ್ಲಿ ಇಸ್ಕೋ, ಅರ್ಶಿನ ಕುಂಕುಮ ಇಸ್ಕೋ. ತಂದಿರೇನ ಅಕ್ಷತೆ ಕಾಳು ಇವ್ರು?
ಹಾ, ಇದ್ರೊಳಗದ.
ಅದ ಅಲ್ಲ, ಅದನ್ನೇ ಇಸ್ಕೋ, ಅವ್ರದ್ದೇ ಇಸ್ಕೋ.
ಇದ್ರೊಳಗದ ನೋಡ್ರಿ.
ಅಲ್ಲಿ ಅರ್ಶಿನ ಕುಂಕುಮ ಅದ ನೋಡಿ.
ಸ್ವಲ್ಪ ಹಿಂದ್ ಸರಿ ಹಾಗೆ ಹಿಂದೆ ಹಿಂದೆ.
ಪರಿಮಳ, ಇದೊಂಚೂರು ಬಾಯಿ ತೆಗೆದು ಕೊಡ್ರಿ ಅಲ್ಲಿ ನೈವೇದ್ಯ.
ಹಿಂಗ್ ಮೇಲೆ, ಹಾ.
ಸ್ವಲ್ಪ
ಮೈಕ್ ಕೊಡಲ್ಲಿ.
ಆಸೆಯಿಂದ ಮಾಡುವೇನು ದೋಷ ರಾಶಿ ನಾಶ ಮಾಡು ಶ್ರೀಶ ಕೇಶವ. ಶರಣು ಒಪ್ಪೆನಯ್ಯ ಎನ್ನ ಮರಣ ಸಮಯದಲ್ಲಿ ನಿನ್ನ ಚರಣ ಸ್ಮರಣೆ ಕರುಣಿಸಯ್ಯ ನಾರಾಯಣ. ಶೋಧಿಸನ್ನ ಭವದ ಕಲುಷ ಬೋಧಿಸಯ್ಯ ಜ್ಞಾನವೆನಗೆ ಬಾಧಿಸುವ ಯಮನ ಬಾಧೆ ಬಿಡಿಸು ಮಾಧವ. ಹಿಂದನೇಕ ಯೋನಿಗಳಲ್ಲಿ ಬಂದು ಬಂದು ನೊಂದೆ ನಾನು ಇಂದು ಭವದ ಬಂಧ ಬಿಡಿಸು ತಂದೆ ಗೋವಿಂದ. ಭ್ರಷ್ಟನೆನಿಸಬೇಡ ಕೃಷ್ಣ, ಇಷ್ಟು ಮಾತ್ರ ಬೇಡಿಕೊಂಬೆ ಶಿಷ್ಟರೊಳಗೆ ಇಷ್ಟು ಕಷ್ಟ ಬಿಡಿಸು ವಿಷ್ಣುವೇ. ಮದನನಯ್ಯ ನಿನ್ನ ಮಹಿಮೆ ವದನದಲ್ಲಿ ಮೆರೆಯುವಂತೆ ಹೃದಯದೊಳಗೆ ಹುದುಗಿಸಯ್ಯ ಮಧುಸೂದನ. ಕವಿದುಕೊಂಡು ಇರುವ ಪಾಪ ಸವೆದು ಹೋಗುವಂತೆ ಮಾಡು ಜವನ ಬಾಧೆಯನ್ನು ಬಿಡಿಸು ತ್ರಿವಿಕ್ರಮ. ಕಾಮಜನಕ ನಿನ್ನ ನಾಮ ಪ್ರೇಮದಿಂದ ಪಾಡುವಂತೆ ನೇಮವೆನಗೆ ಪಾಲಿಸಯ್ಯ ಸ್ವಾಮಿ ವಾಮನ. ಮೊದಲು ನಿನ್ನ ಪಾದ ಪೂಜೆ ಒದಗುವಂತೆ ಮಾಡು ಎನ್ನ ಹೃದಯದಲ್ಲಿ ಸದನ ಮಾಡು ಮೊದಲಿ ಶ್ರೀಧರ.
ಹುಸಿಯ ನಾಡಿ ಹೊಟ್ಟೆ ಬರುವ ವಿಷಯದಲ್ಲಿ ರಸಿಕನೆಂದು ಮುಸಿಗೆ ಹಾಕದಿರುವಯ್ಯ ಋಷಿಕೇಶನೇ. ಭಕ್ತಿ ಬಲದ ಜನ್ಮ ಬದ್ಧನಾಗಿ ಕಲುಷದಿಂದ ಗೆದ್ದು ಪೋಪ ಬುದ್ಧಿ ತೋರು ಪದ್ಮನಾಭನೇ. ಕಾಮಕ್ರೋಧ ಬಿಡಿಸಿ ನಿನ್ನ ನಾಮ ದಿವ್ಯದೊಳಗೆ ನುಡಿಸು ಶ್ರೀ ಮಹಾನುಭಾವನಾದ ದಾಮೋದರ. ಪಂಕಜಾಕ್ಷ ನೀನು ಎನ್ನ ಮಂಕು ಬುದ್ಧಿಯನ್ನು ಬಿಡಿಸಿ ಕಿಂಕರನ್ನ ಮಾಡಿಕೊಳ್ಳೋ ಸಂಕರ್ಷಣ. ಏಸು ಜನ್ಮ ಬಂದರೇನು ದಾಸನಲ್ಲವೇನು ನಾನು ದಾಸಿ ಮಾಡದಿರು ಎನ್ನ ವಾಸುದೇವನೇ. ಬುದ್ಧಿ ಶೂನ್ಯನಾಗಿ ಎನ್ನ ಬದ್ಧ ಕಾರ್ಯಕ್ಕೆ ಹೊಸ ಮನವ ತಿದ್ದಿ ಹೃದಯ ಶುದ್ಧಿ ಮಾಡು ಪ್ರದ್ಯುಮ್ನನೇ. ಚಾರು ಚರಣ ತೋರಿ ಎನಗೆ ಪಾರುಗಾಣಿ ಸಯ್ಯ ಕೊನೆಗೆ ಬಾರ ಹಾಕಿರುವೆ ನಿನಗೆ ನಾರಸಿಂಹನೇ. ಸಂಚಿತಾದ ಪಾಪಗಳನ್ನು ಕಿಂಚಿತಾದ ಪೀಡೆಗಳನ್ನು ಮುಂಚಿತಾಗಿ ಕಳೆಯಬೇಕು ಸ್ವಾಮಿ ಅಚ್ಯುತ. ಜ್ಞಾನ ಭಕ್ತಿ ಕೊಟ್ಟು ನಿನ್ನ ಧ್ಯಾನದಲ್ಲಿ ಇಟ್ಟು ಸದಾ ಹೀನ ಬುದ್ಧಿ ಬಿಡಿಸು ಮುನ್ನ ಜಗನ್ನಾಥನ. ಜಪತಪಾನುಷ್ಠಾನದಲ್ಲಿ ಗುಪ್ತಗಾಮಿಯಾದ ಎನ್ನ ಕೃಪೆಯ ಮಾಡಿ ಕ್ಷಮಿಸಬೇಕು ಉಪೇಂದ್ರನೇ. ಮೊರೆಯಿರುವೆನಯ್ಯ ನಿನಗೆ ಶರದಿ
ಹ್ಞೂ
ಹುಟ್ಟಿಸಲೇ ಬೇಡ ಇನ್ನು ಹುಟ್ಟಿಸಲೇ ಪಾಲಿಸಯ್ಯ ಇಷ್ಟು ಮಾತ್ರ ಬೇಡಿಕೊಂಬೆ ಶ್ರೀಕೃಷ್ಣನೇ. ಸತ್ಯವಾದ ನಾಮಗಳನ್ನು ನಿತ್ಯದಲ್ಲಿ ಪಠಿಸುವವರ ಆರ್ತಿಯಿಂದ ಸಲಹುವ ಕರ್ತು ಕೇಶವ. ಮರೆಯದನೆ ಹರಿಯ ನಾಮ ಬರೆದು ಓದಿ ಕೇಳುವವರಿಗೆ ಕರೆದು ಮುಕ್ತಿ ಕೊಡುವವನಿಗೆ ಆದಿಕೇಶವ. ರಾಮ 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 ಕೋದಂಡ ರಾಘವ.
ಶ್ರೀರಾಮಚಂದ್ರ ಕಿ.
ಜೈ ಶ್ರೀರಾಮ್, ಜೈ ರಾಮ್, ಜೈ ಜೈ ರಾಮ್. ಗಂಟೆ ಹೊಡ್ರಿ, ಗಂಟೆ ಹೊಡ್ರಿ.
ಶ್ರೀರಾಮ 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 ಶ್ರೀರಾಮ
ಶ್ರೀರಾಮ್ ಶ್ರೀರಾಮ್.
ಶ್ರೀರಾಮ್ ಶ್ರೀರಾಮ್ ಕೊಟ್ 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 ಶ್ರೀರಾಮ್ ಶ್ರೀರಾಮ್ ಕೊಟ್ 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 ಶ್ರೀರಾಮ್ ಚಂದ್ರ ಕೊಟ್ ಕೊಟ್ ಕೊಟ್.
ಜೋಗುಳ ಹಾಡಿನ ಬರ್ತಾನ ಅಲ್ಲ, ಜೋಗುಳ ಹಾಡ, ಜೋಗುಳ ಹಾಡಿನ ತೂಗುವೆ ಬರ್ತದೆ.
ಮೈಕ್ ಕೊಡ್ರಿ.
ಜಗದೊಡೆಯ ಮಲಗೋ ಶ್ರೀ ಚಿದಂಬರ ಚಿನ್ನ, ಶಿವ ತಾನು ಶಿಶುವಾಗಿ ಸುರಲೋಕದಿಂದ ಧರೆಯ ದ್ರವನು ಹರಿಯಲು ಬಂದ, ಬರುವಾಗ ಭೂಮಿಗೆ ಬೆಳಕನ್ನು.
ಹ್ಞೂ.
ಆರುತಿಯ ತಾರೆ ನೀನು ಅಲ್ಲಿ ಎರಡು ರಾಮನ ಪೂಜಿಸಲಿ. ಮಾರುತಿಗೆ, ಬಾಲ ಬ್ರಹ್ಮಚಾರಿಗೆ, ಧೀರಗೆ, ಕಪಿಗಳೊಳಗಿನ ಶೂರಗೆ, ಮಂಗಲವೆನ್ನಿ ಮಾರುತಿಗೆ. ರವಿಯು ಉದಯಿಸಿದಾಗಲೇ, ಕೆಂಪಗೆ ತಾನಿರುವಾಗಲೇ, ಬಾಲಕ ತಾನಿರುವಾಗಲೇ, ತಿನ್ನಲು ಬಯಸಿದನಾಗಲೇ, ಮಂಗಲವೆನ್ನಿ ಮಾರುತಿಗೆ. ದುಷ್ಟನಾದ ರಾವಣನು ಕದ್ದು ಸೀತೆಯನ್ನೊಯ್ದನು, ಮದುವೆಯಾಗಲು ಬಯಸಿದನು ಸಾಧ್ವಿಯಾದ ಸೀತೆಯನ್ನು, ಮಂಗಲವೆನ್ನಿ ಮಾರುತಿಗೆ. ಅಶೋಕವನವನ್ನು ಹಾರಿದನು, ಲಂಕೆಯನ್ನು ಸುಟ್ಟನು, ರಾವಣನನ್ನು ಕೊಂದನು, ಸೀತೆಯನ್ನು ತಂದನು, ಮಂಗಲವೆನ್ನಿ ಮಾರುತಿಗೆ. ಪ್ರಥಮ ಹನುಮವತಾರಕ್ಕೆ, ದ್ವಿತೀಯ ಭೀಮವತಾರಕ್ಕೆ, ತೃತೀಯ.
ನಮಸ್ಕಾರ. ಅಷ್ಟ ನಿಂದರ್ರಿ ಏನ.
ಭಜಿಪೇವು ಶಿವನಂದನ, ಮೊದಲು ಭಜಿಸುವೆವು ಗಣನಾಥನ. ಮೊದಲ ಕಾರ್ಯವ ಮಾಡುವ ಮುನ್ನ ಮೊದಲು ಭಜಿ ಹೋಗೋದೆಲ್ಲಿಗೆ ರಾಮ ಸಾಗೋದೆಲ್ಲಿಗೆ, ಹೋಗೋದೆಲ್ಲಿಗೆ ರಾಮ ಸಾಗೋದೆಲ್ಲಿಗೆ, ಹೋಗೋದೆಲ್ಲಿಗೆ ರಾಮ ಸಾಗೋದೆಲ್ಲಿಗೆ. ಧನ್ಯನಾದೇನೋ ರಾಮ ಧನ್ಯನಾದೇನೋ, ಧನ್ಯನಾದೇನೋ ರಾಮ ಧನ್ಯನಾದೇನೋ. ಇಂದು ನಮ್ಮ ಮನೆಯಲ್ಲಿದ್ದು ನಾಳೆ ಮುಂಜಾನೆ ಎದ್ದು, ಇಂದು ನಮ್ಮ ಮನೆಯಲ್ಲಿದ್ದು ನಾಳೆ ಮುಂಜಾನೆ ಎದ್ದು, ಹೋಗಬಾರದೆ ರಾಮ ಸಾಗಬಾರದೆ, ಹೋಗಬಾರದೆ ರಾಮ ಸಾಗಬಾರದೆ, ಹೋಗಬಾರದೆ ರಾಮ ಸಾಗಬಾರದೆ, ಹೋಗಬಾರದೆ ರಾಮ ಸಾಗಬಾರದೆ. ಧನ್ಯನಾದೇನೋ ರಾಮ ಧನ್ಯನಾದೇನೋ, ಧನ್ಯನಾದೇನೋ ರಾಮ ಧನ್ಯನಾದೇನೋ. ಧನ್ಯನಾದೆ ರಾಮ ನಿನ್ನ ಚರಣ ಕಮಲವನ್ನು ಕಂಡು, ಧನ್ಯನಾದೆ ರಾಮ ನಿನ್ನ ಚರಣ ಕಮಲವನ್ನು ಕಂಡು, ಧನ್ಯನಾದೇನೋ ರಾಮ ಧನ್ಯನಾದೇನೋ, ಧನ್ಯನಾದೇನೋ ರಾಮ ಧನ್ಯನಾದೇನೋ, ಧನ್ಯನಾದೇನೋ ರಾಮ ಧನ್ಯನಾದೇನೋ ರಾಮ ಧನ್ಯನಾದೇನೋ ರಾಮ ಧನ್ಯನಾದೇನೋ.
ರಾಮ ರಾಮ ಜಯ ರಾಮ ರಾಮ ರಾಮ
ರಾಮ ರಾಮ ದಶ
ನಂದನ ರಾಮ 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 ದಶಕಮರ್ದನ
ರಾಮ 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 ದಶರಥ ನಂದನ ರಾಮ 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 ಮರ್ದನ ರಾಮ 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 ಪಶುಪತಿ ರಂಜನ ರಾಮ ರಾಮ ರಾಮ
ದಶಮುಖ ಪಾವತ ಮೋಚನ
ರಾಮ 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 ಪಶುಪತಿ ರಂಜನ ರಾಮ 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 ಪಾಪ
ವಿಮೋಚನ ರಾಮ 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 ರಾಮ
ರಾಮ ಜಯ ರಾಮ ರಾಮ
ರಾಮ ರಾಮ ರಾಮ
ರಾಮ ರಾಮ ಜಯ ರಾಮ ರಾಮ
ರಾಮ ರಾಮ ರಾಮ ರಾಮ ರಾಮ ರಾಮ ಅನಾಥ ರಕ್ಷಕ ರಾಮ ಆಪದ್ ಬಾಂಧವ ರಾಮ ರಾಮ ರಾಮ
ರಾಮ ರಾಮ ಅನಾಥ ರಕ್ಷಕ ರಾಮ ರಾಮ ರಾಮ, ಆಪತ್ ಬಾಂಧವ ರಾಮ ರಾಮ ರಾಮ, ನಂದನ ರಾಮ ರಾಮ ರಾಮ, ಮಾರುತಿ ನಂದನ ರಾಮ ರಾಮ ರಾಮ, ಮೈಥಿಲಿ ನಂದನ ರಾಮ ರಾಮ ರಾಮ, ಮಾರುತಿ ವಂದಿತ ರಾಮ ರಾಮ ರಾಮ, ರಾಮ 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 ರಾಮ, ಜಯ ರಾಮ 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 ರಾಮ, ರಾಮ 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 ರಾಮ, ಜಯ ರಾಮ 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 ರಾಮ, ರಾಮ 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 ರಾಮ, ಜಯ ರಾಮ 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 ರಾಮ, ರಾಮ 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 ರಾಮ, ಜಯ ರಾಮ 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 ರಾಮ, ಜಯ ರಾಮ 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 ರಾಮ, ಜಯ ರಾಮ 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 ರಾಮ.
ರಾಮನಾರಾಯಣಂ ಕೃಷ್ಣದಾಮೋದರಂ ವಾಸುದೇವಂ ಹರಿಂ ಶ್ರೀಧರಂ ಮಾಧವಂ ಗೋಪಿಕಾವಲ್ಲಭಂ ಜಾನಕೀನಾಯಕಂ ರಾಮಚಂದ್ರಂ ಭಜೆ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ರಾಮ ರಾಮ
ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ.
ಜಾನಕಿ ಜೀವನ ಸ್ಮರಣ ಜಯ ಜಯ ರಾಮ ಜಯ ಜಯ ರಘುವೀರ ಸಮರ್ಥ.
ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ನೋಡಿ ಫ್ರೆಂಡ್ಸ್, ರಾಮನವಮಿಯ ಸ್ಪೆಷಲ್ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೇಗಿತ್ತು ಅಂತ ನೋಡಿದ್ರಲ್ಲ, ನಾವೆಲ್ಲ ಮಹಿಳೆಯರೆಲ್ಲ ಸೇರಿ ಯಾವ ಥರ ಸೆಲೆಬ್ರೇಷನ್ ಮಾಡಿದ್ವಿ ಏನಂತ ನೋಡಿದ್ರಲ್ಲ, ತುಂಬ ಚೆನ್ನಾಗಾಯಿತು. ಶ್ರೀರಾಮನ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತಂದೇಳಿ ಬೇಡ್ಕೊಂತೀನಿ. ಇಲ್ಲಿಗೆ ಮುಗಿಸ್ತೀನಿ ಫ್ರೆಂಡ್ಸ್ ಈ ಬ್ಲಾಗ್ನ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ, ಆಲ್ ಅಂತ ಒತ್ತಿ. ನಾ ಹಾಕೋ ಅಂತೆಲ್ಲ ವಿಡಿಯೋ ನಿಮಗೆ ಫಸ್ಟ್ ಟೈಮ್ ಬರ್ತಾವು. ಬಾಯ್ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಭೇಟಿ ಹಾಕಿನಿ. ನಮಸ್ಕಾರ.